Hi hello, welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ರೊಟ್ಟಿ ಮಾಡಿದ್ದೇನೆ. ರೊಟ್ಟಿಗೆ ನಾನಿಲ್ಲಿ ಹಾಗಲಕಾಯಿ ಗೊಜ್ಜು ಮಾಡಿದ್ದೇನೆ. ತುಂಬಾ ಒಳ್ಳೆಯದಾದ ಒಂದು ಹೆಲ್ತಿಗೆ ಒಳ್ಳೆಯದಾದಂಥ ಒಂದು ಗ್ರೇವಿ ಅಂತಲೇ ಹೇಳ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಇದು ಅನ್ನಕ್ಕೂ ಸಹಿ, ದೋಸೆಗೂ ರೊಟ್ಟಿಗೂ ಎಲ್ಲದಕ್ಕೂ ಒಳ್ಳೆಯದಾಗ್ತದೆ. ಹಾಗಾದರೆ ಬನ್ನಿ ವಿಡಿಯೋ ನೋಡಿಕೊಂಡು ಬರುವ. ಈಗ ನಾವು ಮೊದಲಿಗೆ ಹಾಗಲಕಾಯಿ ತಗೊಂಡಿದ್ದೇನೆ. ತೊಳೆದು ಫಸ್ಟಿಗೆ ತೊಳ್ಕೊಳ್ಬೇಕು. ಕಟ್ ಮಾಡಿದ ನಂತರ ತೊಳೆದು ಬೇಡ, ಫಸ್ಟಿಗೆ ತೊಳ್ಕೊಳ್ಳುವ. ಬೀಜವನ್ನೆಲ್ಲ ತಗೊಂಡ್ರಾಯ್ತು ಫಸ್ಟು. ಬೀಜ ಸ್ವಲ್ಪ ಬಲ್ತಿದೆ, ಹಾಗೆ ತೆಗೆದಿದ್ದೇನೆ. ಎಳೆ ಬೀಜ ಆದರೆ ತೆಗಿಬೇಕು ಅಂತಿಲ್ಲ. ಈಗೆಲ್ಲ ಕಟ್ ಮಾಡಿಕೊಳ್ಳಿದ್ದನ್ನು. ಕಸಿ ಅಂಬಟೆ ಆದ ಕಾರಣ ಗೊರಟು ಇರುವುದಿಲ್ಲ. ಗೊರಟು ಇರ್ತದೆ, ಅಂದರೆ ಅದು ತುಂಬ ಗಟ್ಟಿಯಾಗಿರುವುದಿಲ್ಲ. ನಮ್ಮದು ಊರಿದಲ್ಲಾದರೂ ಉಂಟಲ್ಲ, ತುಂಬ ಗಟ್ಟಿಯಾಗಿರ್ತದೆ ನೋಡಿ. ಇದಷ್ಟು ಗಟ್ಟಿಯಾಗಿರುವುದಿಲ್ಲ. ಸ್ವಲ್ಪ ಬೆಳೆದಿದ್ರೆ ಮಾತ್ರ ಗಟ್ಟಿಯಾಗಿರ್ತದೆ. ಇದು ಸ್ವಲ್ಪ ಒಳ್ಳೆ ಬೆಳೆದಿದೆ. ಇಲ್ಲದ್ರೆ ನಮಗೆ ಹೀಗೆ ಕಸಿ ಅಲ್ಲದಿದ್ರೆ ಉಂಟಲ್ಲ, ಅದು ಕಟ್ ಮಾಡಲಿಕ್ಕೆ ಬರುವುದಿಲ್ಲ. ಬೆಲ್ಲ ತಗೊಂಡಿದ್ದೇನೆ. ಬೆಲ್ಲ ಮತ್ತು ಹುಣಸೆ ಹುಳಿ, ಕಾಯಿ ಮೆಣಸು 4 ಹಾಕಿದೆ. ಹಾಗೆ ಅಂಬಟೆ, ಹಾಗಲಕಾಯಿ ಇದನ್ನೆಲ್ಲ ಜೊತೆಯಲ್ಲಿ ಹಾಕಿ ಬೇಯಿಸ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗಾಗುವಷ್ಟು ಕಲ್ಲುಪ್ಪನ್ನು ಕೂಡ ಹಾಕಿಕೊಂಡೆ. ಜೊತೆಯಲ್ಲಿ ಅರಶಿನವನ್ನು ಕೂಡ ಹಾಕಿಕೊಳ್ಳುವ. ಬೇಯಲಿಕ್ಕೆ ನೀರು. ಇವಾಗ ಇದನ್ನು ಮುಚ್ಚಳ ಹಾಕಿ ಒಂದು 2 ವಿಶಿಲ್ ಕೂಗಿಸ್ಕೊಂಡ್ರೆ ಸಾಕಾಗ್ತದೆ. ಇಲ್ಲೊಂದು ಬಾಣಲಿಗೆ ಈಗ ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಳ್ಳುವ. ಎಣ್ಣೆಗೆ ಈಗ ಕಡಲೆಕಾಯಿ ಗಾತ್ರದ ಇಂಗು, 1 ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ ಒಮ್ಮೆ ಹಾಕಿ ಫ್ರೈ ಮಾಡುವ. ಇವಾಗ ಇದಕ್ಕೆ ಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಬೇವು ಸೊಪ್ಪು ಒಂದು 2 ಕಡ್ಡಿಯಷ್ಟು ಹಾಕಿಕೊಳ್ಬೋದು. ಉದ್ದಿನಬೇಳೆ ಕೆಂಪಾಗ್ತಾ ಬಂತು. ಈಗ 2 ಟೀ ಸ್ಪೂನ್ನಷ್ಟು ಎಳ್ಳನ್ನು ಹಾಕ್ತಾ ಇದ್ದೇನೆ, ಕಪ್ಪು ಎಳ್ಳು. ಅದನ್ನು ಕೂಡ ಫ್ರೈ ಮಾಡಿಕೊಳ್ಳುವ. ಇಲ್ಲಿ ಎಳ್ಳು ಚಟಪಟ ಅಂತ ಹೇಳ್ತಾ ಉಂಟು. ಅಷ್ಟೊತ್ತಿಗೆ ಈಗ 4 ಟೇಬಲ್ ಸ್ಪೂನ್ನಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕಿಕೊಳ್ಳುವ.
ಒಮ್ಮೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ತೆಂಗಿನಕಾಯಿ ಒಂದು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗ ಇದು ಕುಮಟ ಮೆಣಸಿನ ಪೌಡ್ರು, ನಾನೇ ಹುರಿದು ಮಾಡಿಟ್ಟಂಥ ಪೌಡ್ರು. ಸ್ವಲ್ಪ ಎಣ್ಣೆಯಲ್ಲಿ ಬೆಚ್ಚಗೆ ಮಾಡಿಕೊಳ್ಳುವ. ಒಂದು 2-2.5 ಸ್ಪೂನ್ನಷ್ಟು ಹಾಕಿಕೊಳ್ಳುವ. ಅಲ್ಲಿ ಕಾಯಿ ಮೆಣಸು ಕೂಡ ಹಾಕಿಕೊಂಡಿದ್ದೇವೆ. ಒಮ್ಮೆ ಹೀಗೆ ಬೆಂಕಿಯನ್ನು ಸಿಮ್ಮಲ್ಲಿಟ್ಟು ಫ್ರೈ ಮಾಡಿಕೊಂಡ್ರೆ ಆಯಿತು. ಇದೀಗ ಕೊತ್ತಂಬರಿ, ಜೀರಿಗೆ, ಮೆಂತೆ ಎಲ್ಲ ಹಾಕಿ ಮಾಡಿಟ್ಟುಕೊಂಡಂಥ ಪೌಡರು ಅದನ್ನು ಕೂಡ ಹಾಕಿ ಬೆಂಕಿಯನ್ನು ಸಿಮ್ಮಲ್ಲಿಟ್ಟುಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಇಲ್ಲಿ ಒಂದು ಸ್ವಲ್ಪ ಚಿಟಿಕೆ ಅರಶಿನ ಕೂಡ ಹಾಕಿದ್ದೇನೆ. ಸ್ಟವ್ ಆಫ್ ಮಾಡಿಕೊಳ್ಳುವ. ಇನ್ನು ಇದು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ. ತಣ್ಣಗಾದ ನಂತರ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಈ ತಣ್ಣಗಾದಂಥ ಮಸಾಲೆಯನ್ನು ಮಿಕ್ಸರ್ ಗ್ರೈಂಡರಿಗೆ ಹಾಕಿ ಮೊದಲಿಗೆ ನೀರು ಹಾಕದೆ ಹಾಗೆ ರುಬ್ಬಿಕೊಳ್ಳುವ, ಮತ್ತೆ ನೀರು ಹಾಕಿ ರುಬ್ಬಿಕೊಂಡ್ರೆ ಆಯಿತು. ಇಲ್ಲಿ ಒಂದು ಪಾತ್ರೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಳ್ಳುವ. 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಸಾಕು. ಅದಕ್ಕೀಗ ಸಾಸಿವೆ, ಬೇವು ಸೊಪ್ಪು ಕೂಡ ಹಾಕಿದೆ. ಇವಾಗ ಇದಕ್ಕೆ ನಾವು ಬೇಯಿಸಿಟ್ಕೊಂಡಂಥ ಹಾಗಲಕಾಯಿಯನ್ನು ಹಾಕುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ, ಒಂದು ಕುದಿ ಬರಲಿ, ಆನಂತರ ಮಸಾಲೆಯನ್ನು ಹಾಕಿಕೊಂಡ್ರೆ ಆಯಿತು. ಇವಾಗ ಇದಕ್ಕೆ ರುಬ್ಬಿಟ್ಟ ಮಸಾಲೆಯನ್ನು ಸೇರಿಸಿಕೊಳ್ಳುವ. ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ, ಇದು ಸ್ವಲ್ಪ ಗ್ರೇವಿ ಬೇಕು ನಮಗೆ. ತುಂಬ ನೀರು ಸಾರು ಅಲ್ಲ, ದಪ್ಪ ಸಾರು. ನಮಗೆ ಅನ್ನ ಜೊತೆ ತಿನ್ಬೋದು, ಪೂರಿ, ರೊಟ್ಟಿ, ದೋಸೆ ಜೊತೆ ಕೂಡ ತಿನ್ಬೋದು. ಜಾರ್ ತೊಳೆದ ನೀರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಒಂದು ಮಿಕ್ಸ್ ಕೊಡುವ, ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ಇಲ್ಲಿ ಸ್ವೀಟ್ ಕಡಿಮೆ ಆಗಿತ್ತು, ಒಂದು ತುಂಡು ಬೆಲ್ಲ ಹಾಕಿದ್ದೇನೆ, ಇಷ್ಟು ದೊಡ್ಡ ಬೆಲ್ಲವನ್ನು ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಆಗಲಿ. ನೋಡಿ, ಇದು ಇವಾಗ ರೆಡಿ ಆಯಿತು. ನೋಡಿ, ಗ್ರೇವಿ ಈ ರೀತಿ ಉಂಟು. ತುಂಬ ಸಾರು ಮಾಡಬಾರ್ದು, ಈ ರೀತಿ ಇದ್ದರೆ ಆಯಿತು. ಇನ್ನು ಸ್ವಲ್ಪ ತಣ್ಣಗಾಗು ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದೆ. ಹೀಗಿದ್ರೆ ಆಯಿತು. ಇದು ನಮಗೆ ಇನ್ನು ಪೂರಿ, ದೋಸೆ, ಅನ್ನ ಜೊತೆ ಎಲ್ಲ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.